ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಕೃಷಿ ಮೇಳದಲ್ಲಿದ್ದೇವೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೃಷಿ ಮೇಳದಲ್ಲಿ ಬಂದಿದ್ದಂತಹ ಕೃಷಿ ಯಂತ್ರೋಪಕರಣಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲು ಪ್ರಯತ್ನಿಸುತ್ತಿದ್ದೇನೆ. ಈ ವಿಡಿಯೋ ಏನಾದರೂ ನಿಮಗೆ ಉಪಯುಕ್ತವಾಗಿದ್ದರೆ ಅಥವಾ ಚೆನ್ನಾಗಿ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ರೈತ ಬಾಂಧವರೇ, ನಿಮಗೇನಾದರೂ ಮೇವು ಕತ್ತರಿಸುವ ಯಂತ್ರ ಅಂದರೆ ಒಂದು ಗಂಟೆಗೆ ಒಂದು ಟನ್ ಮೇವು ಕತ್ತರಿಸುವ ಯಂತ್ರ ಆಗಿರಬಹುದು, ಅಥವಾ ಮನೆ ಬಳಕೆಗೆ ಅಥವಾ ಕಮರ್ಷಿಯಲ್ ಪರ್ಪಸ್ಗೆ ಬೇಕಾಗಿರುವಂತಹ ಹೈಟೆಕ್ ಹಿಟ್ಟಿನ ಗಿರಣಿ ಆಗಿರಬಹುದು, ಅಥವಾ ನಿಮ್ಮ ಮನೆಯಲ್ಲಿಯೇ ಪರಿಶುದ್ಧವಾದ ಎಣ್ಣೆಯನ್ನು ತಯಾರಿಸುವಂತಹ ಗಾಣದ ಮಷೀನ್ ಆಗಿರ್ಬೋದು, ಖಾರ ಕುಟ್ಟುವ ಮಷೀನ್ ಆಗಿರಬಹುದು, ಶಾವಿಗೆ ಮಾಡುವಂತಹ ಯಂತ್ರ ಆಗಿರ್ಬೋದು, ಹಾಗೆ ಮಿಲ್ಕಿಂಗ್ ಮಷೀನ್ ಆಗಿರ್ಬೋದು, ಪಲ್ವರೈಸರ್ ಆಗಿರಬಹುದು, ಹಿಟ್ಟು ರುಬ್ಬುವ ಯಂತ್ರ ಆಗಿರಬಹುದು, ಮತ್ತು ಇನ್ನಷ್ಟು ಉಪಕರಣಗಳು ನಿಮಗೇನಾದರೂ ಬೇಕಾಗಿದ್ದರೆ ಇಲ್ಲಿ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಬಹುದು. ಇದು ಮಹಾಲಕ್ಷ್ಮಿ ಕಂಪನಿಯವರ ಉತ್ತಮ ಗುಣಮಟ್ಟದ ಉತ್ಪನ್ನಗಳು. ಹೆಚ್ಚಿನ ಮಾಹಿತಿ ಬೇಕಂದರೆ ಅವ್ರ ನಂಬರ್ಗೆ ಕರೆ ಮಾಡ್ಬೋದು, ಅಥವಾ ನಿಮಗೆ ಅಲ್ಲಿ ಇರುವಂತಹ ಉತ್ಪನ್ನಗಳನ್ನು ಪರ್ಚೇಸ್ ಮಾಡಬೇಕು ಅಂದರೂ ಸಹ ನೀವು ಇವರ ನಂಬರ್ಗೆ ಕರೆ ಮಾಡಬಹುದು. ಇವರ ನಂಬರ್ ಸ್ಕ್ರೀನ್ ಮೇಲಿದೆ, ಆದರೂ ಒಂದು ಸಲ ಹೇಳ್ತೀನಿ, ಎಂಟು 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 ಸೊನ್ನೆ ಒಂದು ಒಂಬತ್ತು ಎಂಟು ಒಂಬತ್ತು ಎಂಟು ಎಂಟು. ಇನ್ನೊಂದು ನಂಬರ್ ಏಳು ಸೊನ್ನೆ ಒಂಬತ್ತು ಸೊನ್ನೆ ಐದು ಎಂಟು ಒಂಬತ್ತು ಎಂಟು ಎಂಟು ಒಂದು. ಇನ್ನು ಕೃಷಿ ಯಂತ್ರೋಪಕರಣಗಳನ್ನು ನೋಡ್ಕೊಂಬರೋಣ ನಮ್ಮ ಕೃಷಿ ಮೇಳದಲ್ಲಿ ಬಂದಿದ್ದಂತಹದ್ದು. ಸೊ ಮೊದಲೇದಾಗಿ ನೋಡಿದ್ರೆ tractor ಗಳ ಪ್ರದರ್ಶನವನ್ನು ಇವರು ಏರ್ಪಡಿಸಿರುತ್ತಾರೆ. ಸೊ ಬನ್ನಿ, ಮೊದಲೇದಾಗಿ ಯಾವ್ಯಾವ ಕಂಪನಿಯ tractor ಗಳು ಬಂದಿದ್ವು ಅಂತ ನೋಡ್ಕೊಂಬರೋಣ. ಸೊ ಮೊದಲೇದಾಗಿ ನೀವಿಲ್ಲಿ ನೋಡ್ಬೋದು ಸ್ವರಾಜ್ ಕಂಪನಿಯ ವಿವಿಧ ಶ್ರೇಣಿಯ tractor ಗಳನ್ನು ನೋಡಿ. ಇಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದ tractor ವಿತ್ ಅಟ್ಯಾಚ್ಮೆಂಟ್ಗಳು ಬರುತ್ತೆ. ಲೋಡರ್ ಆಗಿರ್ಬೋದು, ಔಷಧಿ ಸಿಂಪಡಿಸುವಂತಹ ಒಂದು ಅಟ್ಯಾಚ್ಮೆಂಟ್ಗಳನ್ನ tractor ಗೆ ಅಟ್ಯಾಚ್ಮೆಂಟ್ ಮಾಡಿ ಬಳಸ್ಕೋಬಹುದು ನೀವೇನಾದರೂ ತೋಟಗಾರಿಕೆ ಬೆಳೆಗಳನ್ನ ಬೆಳೀತಾ ಇದ್ದರೆ. ಇವೆಲ್ಲ ಕುಬೋಟಾ ಕಂಪನಿಯವರು. ಈಗ ಒಂದೇ ಸ್ಥಳದಲ್ಲಿ ಸಾಕಷ್ಟು ಕೃಷಿ ಉಪಕರಣಗಳನ್ನು ನೀವು ಇಲ್ಲಿ ನೋಡಬಹುದು.
ಸೊ ಇಲ್ಲಿ ಬೇರೆ ಕಂಪನಿಯ ಟ್ರ್ಯಾಕ್ ಸ್ಟಾರ್ ಅಂತ ಕಂಪನಿಯ ಟ್ರ್ಯಾಕ್ಟರ್ಗಳನ್ನ ನೋಡ್ಬೋದು, ಬೇರೆ ಬೇರೆ ಶ್ರೇಣಿಯಲ್ಲಿರುವಂಥವು. ಸೊ ಇಲ್ಲಿ ಮುಳ್ಳು ತಂತಿಗಳನ್ನು ನೋಡಬಹುದು. ನಿಮ್ಗೆ ಏನಾದರೂ ಬೇಲಿ ಹಾಕ್ಸೋದಕ್ಕೆ ಬೇಕಾಗಿದ್ದರೆ ಇವನ್ನ ನೀವು ನೋಡಬಹುದು. ಕೃಷಿ ಮೇಳಕ್ಕೆ ಬಂದು ಪರ್ಚೇಸ್ ಸಹ ಮಾಡ್ಬೋದು. ನವೆಂಬರ್ ಹದಿನೇಳನೇ ತಾರೀಕು ಲಾಸ್ಟ್ ಇರುತ್ತೆ. ಮ್ಯಾಸಿ ಫರ್ಗೂಸನ್ ಕಂಪನಿಯ ವಿವಿಧ ಶ್ರೇಣಿಯ ಟ್ರ್ಯಾಕ್ಟರ್ಗಳನ್ನು ನೀವು ಇಲ್ಲಿ ನೋಡಬಹುದು. ನೋಡಿ, ನಿಮ್ಗೆ ಏನಾದರೂ ಸೋಲಾರ್ ಪಂಪ್ ಸೆಟ್ ಹಾಕ್ಸ್ಬೇಕು ಅಂದರೂ ಇಲ್ಲಿ ಸಹ ಮಾಹಿತಿ ಸಿಗುತ್ತೆ. ಶಕ್ತಿ ಕಂಪನಿಯ ಸೋಲಾರ್ ಇದು. ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಟೋಲ್ ಫ್ರೀ ನಂಬರ್ ಕೊಟ್ಟಿದ್ದಾರೆ ಬೆಂಗಳೂರವ್ರದ್ದು, ಅಲ್ಲ ಬೆಂಗಳೂರು ಆಫೀಸ್ ನಂಬರ್ ಕೊಟ್ಟಿದ್ದಾರೆ ಅಲ್ಲಿ. ಸೊ ಜಾನ್ ಡೀರ್ tractor ಗೆ ಅಟ್ಯಾಚ್ಮೆಂಟ್ ಮಾಡಿರುವ ಅಟ್ಯಾಚ್ಮೆಂಟ್ಗಳನ್ನ ಮತ್ತು ಹೊಸ tractor ಗಳನ್ನ ಸಹ ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲೊಂದಷ್ಟು tractor ಅಟ್ಯಾಚ್ಮೆಂಟ್ ಇದೆ. ಸೊ ಇವರ ಫೋನ್ ನಂಬರ್ ಸಹ ಇದೆ ಇಲ್ಲಿ. ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇವ್ರಿಗೆ ಕರೆ ಮಾಡಬಹುದು ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ. ಸೊ ಇಲ್ಲಿ ನೋಡಿ, ಒಂದೇ ಸ್ಥಳದಲ್ಲಿ ಸಾಕಷ್ಟು ಕೃಷಿ ಯಂತ್ರೋಪಕರಣಗಳನ್ನ ನೋಡ್ಬೋದು. ಕಿಸಾನ್ ಕ್ರಾಫ್ಟ್ ಕಂಪನಿಯ ಕೃಷಿ ಯಂತ್ರೋಪಕರಣಗಳಿವು. ಸೊ ಔಷಧಿ ಹೊಡೆಯುವ ಯಂತ್ರದಿಂದ ಬೀಜ ನಾಟಿ ಮಾಡೋ ಯಂತ್ರಗಳು ಸಹ ಇಲ್ಲಿ ನೀವು ನೋಡ್ಬೋದು. ಕಳೆ ತೆಗೆಯುವ ಯಂತ್ರಗಳನ್ನು ನೋಡ್ಬೋದು ನೀವು ಇದರಲ್ಲಿ. ವುಡ್ ಚಿಪ್ಪರ್ ಮಷಿನ್ನು ಸಹ ಇಲ್ಲಿಟ್ಟಿದ್ದಾರೆ ಪ್ರದರ್ಶನಕ್ಕೆ. chaff cutter ಯಂತ್ರಗಳನ್ನು ನೋಡ್ಬೋದು. ಪವರ್ ವೀಡರ್, ಪವರ್ ಟಿಲ್ಲರ್, ಸಾಕಷ್ಟು ಯಂತ್ರೋಪಕರಣಗಳನ್ನ ನೀವು ಈ ಒಂದೇ ಸ್ಥಳದಲ್ಲಿ ನೋಡಬಹುದು. ಇಲ್ಲಿ ಸ್ಟೀಲ್ ಕಂಪನಿಯವರ ಯಂತ್ರೋಪಕರಣಗಳನ್ನ ನೋಡ್ಕೊಂಬರೋಣ.
ಗ್ರಾಸ್ ಕಟರ್ ಯಂತ್ರೋಪಕರಣಗಳಿಲ್ಲಿದ್ದಾವೆ. ಸೊ ಔಷಧಿ ಸಿಂಪಡಣೆ ಮಾಡಬೇಕಾದ್ರೆ ಮಾಸ್ಕು, ಡ್ರೆಸ್ ಎಲ್ಲ ಇದ್ದಾವೆ. ವಿ ಎಸ್ ಟಿ ಕಂಪನಿಯವರ ಒಂದಷ್ಟು ಕೃಷಿ ಯಂತ್ರೋಪಕರಣಗಳನ್ನ ನೀವು ಇಲ್ಲಿ ನೋಡಬಹುದು. ಸಿಕ್ಕಾಪಟ್ಟೆ ಮಳೆ ಬರೋಕ್ಕೆ ಶುರು ಆಯಿತು. ಸೊ ಇಲ್ಲಿ ಕೃಷಿ ಸಲಕರಣೆಗಳು ಮತ್ತು ಉಪಕರಣಗಳನ್ನು ನೀವು ಇಲ್ಲಿ ನೋಡಬಹುದು. ಇಲ್ಲೂ ಸಹ chaff cutter ಮಷಿನ್ಗಳನ್ನ ನೀವು ನೋಡಬಹುದು. ನೋಡಿ, ಸಾಕಷ್ಟು ಯಂತ್ರೋಪಕರಣಗಳಿಲ್ಲಿದ್ದಾವೆ. ಮಿನಿ tractor ಗೆ ನೀವು ಸಣ್ಣ ಪ್ರಮಾಣದ ರೋಟೋವೇಟರ್ ಅಟ್ಯಾಚ್ಮೆಂಟ್ ಮಾಡಿ ಉಳುಮೆ ಮಾಡಬಹುದು. ಸೊ ಇಲ್ಲೂ ಸಹ ಸಾಕಷ್ಟು ಕೃಷಿ ಯಂತ್ರೋಪಕರಣಗಳನ್ನ ನೀವಿಲ್ಲಿ ನೋಡ್ಬೋದು. ರೋಟಾವೇಟರ್ಗಳು ಸಹ ಇಲ್ಲಿದ್ದಾವೆ. ಸಾಕಷ್ಟು ಮಳೆಯ ಕಾಟ ಇತ್ತು. ಮಳೆ ಬರಲಿ ಬೇಡನಲ್ಲ, ಬಟ್ ಕೃಷಿ ಮೇಳದಲ್ಲಿ ಒಂದು ನಾಲ್ಕು ದಿವಸದ ಮಟ್ಟಿಗೆ ಮಳೆ ಬರ್ತಾಯಿದ್ರೆ ಚೆನ್ನಾಗಿರೋದು. ಸಾಕಷ್ಟು ರೈತರು ಇನ್ನಷ್ಟು ಜನ ಬಂದಿರೋರು. ನೋಡಿ, ಮೊದಲನೇ ದಿವಸನೂ ಮಳೆ ಬಂತು. ಇದು ವಿಡಿಯೋ ನಾನು ಶೂಟ್ ಮಾಡ್ತಾ ಇರೋದು ಎರಡನೇ ದಿವಸ. ಎರಡನೇ ದಿವಸದಲ್ಲೂ ಸಾಕಷ್ಟು ಮಳೆ ಬಂತು. ನೋಡಿ, ಇಲ್ಲಿ ನಿಮ್ಮ ಒಂದು ಡ್ರಿಪ್ ಪೈಪ್ಗಳನ್ನ ರೋಲ್ ಮಾಡುವಂಥ ಯಂತ್ರಗಳು ಸಹ ಇದ್ದಾವೆ ಇಲ್ಲಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಕೃಷಿ ಮೇಳದಲ್ಲಿ ಕಂಡುಬಂದಂತಹ ಕೃಷಿ ಯಂತ್ರೋಪಕರಣಗಳ ಚಿತ್ರಣವನ್ನು ಕೊಡುವಂಥ ಒಂದು ಸಣ್ಣ ಪ್ರಯತ್ನ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಈ ವಿಡಿಯೋ ನೋಡಿ ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ನೀವು ಕೃಷಿ ಮೇಳಕ್ಕೆ ಬಂದಿದ್ದರೆ ನಿಮ್ಮ ಒಂದು ಅನುಭವಗಳನ್ನು ಸಹ ನಮ್ಮ ಜೊತೆ ಹಂಚ್ಕೊಳ್ಳಿ. ಮತ್ತು ದಯವಿಟ್ಟು ದಯವಿಟ್ಟು ನಮ್ಮ ಒಂದು krushi devobhava ಬಳಗಕ್ಕೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಸಾಧ್ಯವಾದಷ್ಟು ನಿಮಗೆ ಒಳ್ಳೆ ಒಳ್ಳೆಯ ವಿಡಿಯೋಗಳನ್ನ ಕೊಡುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾ, ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ, ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.